ಇನ್ನು ರಾಜ್ಯ ರಾಜಕೀಯದಲ್ಲಿ, ಅದರಲ್ಲೂ ಬಿಜೆಪಿ ಪಕ್ಷದಲ್ಲಿ ಬಣ ಬಡದಾಟ ಇನ್ನೂ ಕೂಡ ಮುಂದುವರಿತಾನೆ ಇದೆ. ವಿಜಯೇಂದ್ರ ಬೆನ್ನಿಗೆ ನಿಂತ ಮಾಜಿ ಶಾಸಕರ ಆಪ್ತ ಪಡೆ ಇಷ್ಟು ದಿನ ಯತ್ನಾಳ್ ಅವರು ಒಂದು ಕಡೆಗಾದ್ರೆ, ಈಗ ವಿಜಯೇಂದ್ರ ಅವರ ಬೆನ್ನಿಗೆ ಅವರ ಆಪ್ತ ವಲಯ ಕೂಡ ಗಟ್ಟಿಯಾಗಿ ನಿಂತಿದೆ. ಮಾಜಿ ಶಾಸಕರೆಲ್ಲ ಕೂಡ ಈಗ ವಿಜಯೇಂದ್ರ ಜೊತೆ ಕಾಣಿಸ್ಕೊಡ್ತಾ ಇದ್ದಾರೆ. ವಿರೋಧಿಗಳಿಗೆ ತಿರುಗೇಟು ನೀಡಲು ಆಪ್ತರೀಗ ಪ್ರವಾಸವನ್ನ ಮಾಡ್ತಿದ್ದಾರೆ. ಮಾಜಿ ಸಚಿವ ಎಂ ಪಿ ರೇಣುಕಾಚಾರ್ಯ, ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು ಅವರ ನೇತೃತ್ವದಲ್ಲಿ ಇಂದು ಪ್ರವಾಸವನ್ನ ಮಾಡಲಾಗುತ್ತೆ. ಕೋಲಾರದ ಕುರುಡುಮಲೆ ಗಣಪತಿ ದೇವಸ್ಥಾನದಲ್ಲಿ ಪೂಜೆ ಮಾಡಲಾಗತ್ತೆ. ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸುವ ಮೂಲಕ ಅವರ ದೇವಾಲಯಗಳ ಪ್ರವಾಸ ಎಂದೇ ಅದನ್ನು ಆರಂಭ ಮಾಡ್ತಾರೆ. ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು ಅವರ ನಿವಾಸದಲ್ಲಿ ಸುದ್ದಿಗೋಷ್ಠಿ. ಸದಾಶಿವನಗರದಿಂದ ತೆರಳಿರುವಂತಹ ನಾಯಕರು ಬಸವರಾಜ್ ದಡೇಸಗೂರು, ದೊಡ್ಡನಗೌಡ ಪಾಟೀಲ್, ಪರಣ್ಣ ಮುನವಳ್ಳಿ, ರೂಪಾಲಿ ನಾಯಕ್, ಹರತಾಳು ಹಾಲಪ್ಪ, ಸುನಿಲ್ ಹೆಗಡೆ, ಬಸವರಾಜ್ ನಾಯಕ್, ಅಶೋಕ್ ಕಟವೆ, ವಿಜಯೇಂದ್ರ ಆಪ್ತ ಬಣ ಇದೆ. ಅವರೆಲ್ಲರೂ ಕೂಡ ಒಂದು ಪ್ರವಾಸಕ್ಕೆ ಹೋಗ್ತಾರೆ ಅಂತ ಮಾಹಿತಿ ಲಭ್ಯವಾಗ್ತಾ ಇದೆ. ಈ ಪ್ರವಾಸದಲ್ಲಿ ರಾಜಕೀಯ ನೇರವಾಗಿಲ್ಲ ಅಂದರೆ ಅತ್ತ ಯತ್ನಾಳ್ ಅವರು ವಫ್ ಹೆಸರಿನಲ್ಲಿ ಪ್ರವಾಸ ಹೋಗ್ತಾ ಇದ್ರೆ, ಈಗ ರೇಣುಕಾಚಾರ್ಯ ಸೇರಿದಂತೆ ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು ಸೇರಿದಂತೆ ಇತರ ನಾಯಕರಂದ್ರೆ ಅವರು ಅವ್ರದ್ದೇ ಆದಂಥ ಪ್ರವಾಸವನ್ನು, ದೇವಾಲಯಗಳ ಪ್ರವಾಸವನ್ನು ಮಾಡ್ತಾರೆ. ದೇವಾಲಯಗಳ ಪ್ರವಾಸ ಮಾಡಿ ಈ ಮೂಲಕ ಯಡಿಯೂರಪ್ಪನವರ ಆಪ್ತರ ಒಂದು ಸಂಘಟನೆ ಮಾಡ್ತಾ ಪಕ್ಷದ ಕಾರ್ಯಕರ್ತರನ್ನು ಕೂಡ ಜೋಡಿಸ್ಕೊಳ್ತಾ, ಆನಂತರ ಜನವರಿಯಲ್ಲೋ ಫೆಬ್ರವರಿಯಲ್ಲೋ ಒಂದು ಭರತ್ ಶಕ್ತಿ ಪ್ರದರ್ಶನ ಮಾಡೋದಕ್ಕೆ ವಿಜಯೇಂದ್ರ ಅವರ ಅಥವಾ ಯಡಿಯೂರಪ್ಪನವರ ಶಕ್ತಿ ಪ್ರದರ್ಶನವನ್ನು ಮತ್ತೊಮ್ಮೆ ಮಾಡೋದಕ್ಕೆ ತೀರ್ಮಾನ ಮಾಡಲಾಗಿದೆ ಅನ್ನುವಂಥ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಇನ್ನು ಬಿಜೆಪಿಯೊಳಗಿನ ಬಣ ಬಡಿದಾಟ ನೇರವಾಗಿ ಈಗ ರಸ್ತೆಗಿಳಿದು ಬಿಡಿದೆ. ಅತ್ತ ಯತ್ನಾಳ್ ಅವರು ನೇರವಾಗಿ ಹೈಕಮಾಂಡಿಗೆ ಜಗ್ಗಲ್ಲ ಬಗ್ಗಲ್ಲ, ನಾನು ಒಬ್ಬನೇ ಹೋಗಲ್ಲ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಇತ್ತ ರೇಣುಕಾಚಾರ್ಯ, ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು ನೇತೃತ್ವದಲ್ಲಿ ಸಭೆಗಳ ಮೇಲೆ ಸಭೆಗಳಾಗ್ತಾ ಇದೆ. ಅವರ ಆಪ್ತ ಬಳಗ, ಯಡಿಯೂರಪ್ಪನವರ ಆಪ್ತ ಬಳಗ ಈಗ ಪ್ರವಾಸಕ್ಕೆ ಹೊರಟು ನಿಂತಿದೆ. ಈ ಪ್ರವಾಸಕ್ಕೆ ಯಾವುದೇ ರೀತಿಯಾದಂಥ ಉದ್ದೇಶಗಳಿಲ್ಲ, ಬದಲಾಗಿ ಯಡಿಯೂರಪ್ಪನವರ ಕೈ ಬಲಪಡಿಸೋದೇ ಈ ಒಂದು ಪ್ರವಾಸದ ಉದ್ದೇಶ ಅನ್ನುವಂಥ ಮಾಹಿತಿ ಲಭ್ಯವಾಗ್ತದೆ. ಈ ಹಿನ್ನೆಲೆಯಲ್ಲಿ ಈಗ ದೇವಸ್ಥಾನಗಳಿಗೆ ಪ್ರವಾಸವನ್ನು ಮಾಡ್ತಾ ನಂತರ ರಾಜ್ಯದ ಎಲ್ಲ ಜಿಲ್ಲೆಗಳಿಗೂ ಭೇಟಿ ಕೊಟ್ಟು ಅಲ್ಲಿ ಕಾರ್ಯಕರ್ತರನ್ನ, ಸಂಘಟನೆಯನ್ನ ಇನ್ನಷ್ಟು ಗಟ್ಟಿ ಮಾಡಿ ಈ ಮೂಲಕ ಯಡಿಯೂರಪ್ಪನವರ ಶಕ್ತಿ ತುಂಬುವಂಥ ಕೆಲಸವನ್ನ ಈ ಒಂದು ತಂಡ ಮಾಡ್ತಾ ಇದೆ ಅಂತ ಮಾಹಿತಿ ಲಭ್ಯವಾಗ್ತಾ ಇದೆ. ಇದೆಲ್ಲವೂ ಕೂಡ ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು ಅವರ ನಿವಾಸದಿಂದ ಕಂಡುಬರ್ತಾ ಇರುವಂತಹ ದೃಶ್ಯ. ಅಲ್ಲಿ ಎಲ್ಲರೂ ಒಟ್ಟಾಗಿದ್ದಾರೆ. ಅಲ್ಲಿ ಕೆಲವೇ ಹೊತ್ತಿನಲ್ಲಿ ಈಗ ಪ್ರವಾಸಕ್ಕೆ ತೆರಳುತ್ತಾರೆ. ಇನ್ನು ರೇಣುಕಾಚಾರ್ಯ ಮಾತನಾಡಿದ್ದಾರೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ, ನೋಡೋಣ ಬನ್ನಿ.
ಸ್ವಯಂ ಘೋಷಿತ ನಾಯಕರು ಯಾರು ತಮ್ಮನ್ನು ತಾವೇ ವೈಭವೀಕರಿಸಿಕೊಂಡು ರಾಷ್ಟ್ರೀಯ ನಾಯಕರ ವಿರುದ್ಧ ಮಾತಾಡ್ತಾರೆ, ರಾಜ್ಯ ನಾಯಕರ ವಿರುದ್ಧ ಮಾತಾಡ್ತಾರೆ. ಏನು ಪಕ್ಷ ಅಂದರೆ ಏನು? ನಿಮ್ಮ ಮಹಮ್ಮದ್ ಬಿನ್ ತಗೊಳಕ್ ಮಾಡ್ಕೊಂಬಿಟ್ಟಿದ್ದೀರಾ, ಹಿಟ್ಲರ್ ಆಡಳಿತ ಮಾಡ್ಕೊಂಬಿಟ್ಟಿದ್ದೀರಾ? ನೀವು ಅಧ್ಯಕ್ಷ ಆದರೂ ಒಪ್ಕೋಬೇಕು, ಪ್ರತಿಪಕ್ಷ ನಾಯಕರು ನೀವು ಒಪ್ಕೋಬೇಕು, ಇನ್ನುಳಿದ ಯಾರು ಒಪ್ಕೇನು ಕಡಿ ಇಲ್ಲ. ನಿಮ್ಮ ಹರಕು ಬಾಯಿ, ನಿಮ್ಮ ಹೊಲಸು ನಾಯಿಯಿಂದ ಎರಡು ಸಾವಿರದ ಇಪ್ಪತ್ತ್ಮೂರು ಭಾರತೀಯ ಜನತಾ ಪಾರ್ಟಿ ಸೋಲಿಗೆ ನೀವೇ ಕಾರಣ. ನೇರವಾಗಿ ನಿಮ್ಮನ್ನೇ ಟಾರ್ಗೆಟ್ ಮಾಡ್ತೀವಿ. ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಅಧಿವೇಶನದ ಒಳಗೆ ಹೊರಗೆ ಕಾಂಗ್ರೆಸ್ ಏಜೆಂಟ್ರಂತೆ ಮಾತಾಡಿದ್ರಿ, ಕಾಂಗ್ರೆಸ್ ಏಜೆಂಟ್ರಂತೆ ಮಾತಾಡಿ ನಿಮ್ಮ ಸೋ ನಮ್ಮೆಲ್ಲರ ಸೋಲಿಗೆ, ನಮ್ಮ ನಾವು ಅನ್ನೋದಲ್ಲ, ಭಾರತೀಯ ಜನತಾ ಪಾರ್ಟಿ ಸೋಲಿಗೆ ನೀವು ಕೆಲವರು ಕಾರಣರಾದಿ, ಯಾರೋ ಇಬ್ಬರು ಮೂವರು ಹರಕು ಬಾಯಿಯಿಂದ.
ಅವರ ವಾಗ್ದಾಳಿಯನ್ನು ಮುಂದುವರ್ಸ್ಯಾರೆ. ನಿನ್ನೆ ಒಂದು ಮಾತು ಹೇಳಿದರೆ, ನರೇ ನರೇಂದ್ರ ಮೋದಿಯವರಿಗೆ ಒಂದು ಮಾತನ್ನು ಹೇಳ್ತೀನಿ. ಅರೆ, ನರೇಂದ್ರ ಮೋದಿ ಅವರಿಗಿಂತ ದೊಡ್ಡ ಮನುಷ್ಯ ಬಿಟ್ಟ ಅವರಿಗೆ ಸೂಚನೆ ಕೊಡ್ತಾರೆ, ಯಾರು ರಾಷ್ಟ್ರೀಯ ಅಧ್ಯಕ್ಷ ಹಾಕರೆ ಯಾರು ಕಪ್ಪು ಮುಷ್ಟಿಯಲ್ಲಿ ಇರಬಾರ್ದು ಅವರು ಅಂದರೆ ನಡ್ ಜೆ ಪಿ ನಡ್ಡಾರವ್ರನ್ನ ಪ್ರಶ್ನೆ ಮಾಡ್ತೀರಿ. ನಾನು ಒಂದು ಮಾತು ಹೇಳ್ತೀನಿ ಕೊನೆಯದಾಗಿ, ನೀವೇನು ಹೇಳ್ತಿದ್ರಿ ವಕ್ಫ್ ಆಯಿತು, ಶೋಭಾ ಕರಂದ್ಲಾಜೆ ಬಂದರು, ಪ್ರಹ್ಲಾದ್ ಜೋಶಿ ಬಂದರು, ಅವರು ಬೆಂಬಲವನ್ನು ಕೊಟ್ಟರು. ಅವರು ಬೆಂಬಲ ಕೊಟ್ಟದ್ದು ವಕ್ಫ್ ವಿಚಾರಕ್ಕೆ.